ಅದರ ಜೊತೆ ಜೊತೆಯಲ್ಲಿ ಈ ರಾಜ್ಯದಲ್ಲಿ, ಕೇಂದ್ರದಲ್ಲಿ ನಮ್ಮ ಪಕ್ಷದ ಆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಆ ವೋಟ್ ಚೋರ್ ವೋಟ್ ಚೋರ್ ಗದ್ದಿ ಚೋಡ್ ಚೋಡ್ ಬಿಟ್ಟು ಬಿಡಿ ಅಂತ, ಯಾರು ಮತವನ್ನ ಕಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿದ್ದೀರೋ ನೀವು ನಿಮ್ಮ ಗದ್ದಿಯನ್ನು ಬಿಟ್ಬಿಡಿ ಅಂತ ಹೇಳಿದೆ. ಇದೊಂದು ವ್ಯಾಪಕವಾಗಿರ್ತಕ್ಕಂಥ ಜನಮನ ಗೆದ್ದಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಎಲ್ಲ ಕಡೆಗಳಲ್ಲಿ ಕೂಡ ಈ ತರದ ಮತಗಳ್ಳತನ ಮಾಡಿ ಗೆದ್ದಿರ್ತಕ್ಕಂಥ ಜ್ವಲಂತ ಉದಾಹರಣೆಗಳನ್ನ ಕೊಟ್ಟು ಈ ರಾಜ್ಯಾದ್ಯಂತ, ದೇಶಾದ್ಯಂತ ಇವತ್ತು ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ಕರ್ನಾಟಕದಲ್ಲಿ ಸಂಪೂರ್ಣವಾದಂತಹ ಬೆಂಬಲವನ್ನ ಕರ್ನಾಟಕ ರಾಜ್ಯದಿಂದಲೂ ನಾವು ಅವರಿಗೆ ಬೆಂಬಲ ಅರ್ಥವಾಗಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ಅನೇಕ ಕಡೆಗಳಲ್ಲಿ ಇಂತಹ ಕಾರ್ಯಕ್ರಮಗಳು ನಡೀತಾ ಇದೆ. ಅದಕ್ಕೆ ನಮ್ಮ ಹೋರಾಟ ಕೂಡ ಬಹಳ ಜೋರಾಗಿ ನಾವು ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲೆ ಇವತ್ತು ಈ ಹೋರಾಟವನ್ನ ಮಾಡ್ಬೇಕು ಹೇಳಿ ತೀರ್ಮಾನವನ್ನು ತೆಗೆದುಕೊಂಡು ನಾವು ಕೂಡ ಈ ಹೋರಾಟದ ಆ ಒಂದು ವಿಚಾರವನ್ನ ಕೈಗೆತ್ತಿಕೊಂಡು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರದ ಎಂಟುನೂರ ಅರವತ್ತೆರಡು ಬೂತ್ಗಳಿದ್ದಾವೆ. ಪ್ರತಿ ಬೂತ್ನಲ್ಲಿ ಸಿಗ್ನೇಚರ್ ಕ್ಯಾಂಪೇನ್ ಅನ್ನ ಮಾಡಿ ಸುಮಾರು per booth at least hundred, ನೂರು, ಕೆಲವು ಕಡೆ ಜಾಸ್ತಿಯೂ ಆಗಿರ್ಬೋದು, ನೂರು ಮಿನಿಮಮ್ ಅಂತ ರೀತಿಯಲ್ಲಿ ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಯಾರು ಮತಗಳ್ಳತನ ಮಾಡಿದಿ ಅಧಿಕಾರಕ್ಕೆ ಬಂದಿದ್ದೀರೋ ನೀವು ಅಧಿಕಾರವನ್ನು ಬಿಟ್ಟುಕೊಡಿ ಅಂತ ಹೇಳುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಸಿಗ್ನೇಚರ್ಗಳನ್ನು ಸಂಗ್ರಹ ಮಾಡಿ ರಾಹುಲ್ ಗಾಂಧಿಯವರ ಮತ್ತು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರ ಮತ್ತು ರಾಜ್ಯದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ನಮ್ಮ ಮಂಗಳೂರು ದಕ್ಷಿಣದ ಬ್ಲಾಕ್ ಅಧ್ಯಕ್ಷರು ಪ್ರಕಾಶ್ ಸಾಲಿಯನವರು ಇಲ್ಲಿದ್ದಾರೆ. ನಾವು ಹದಿಮೂರು ಮತ್ತು ಹದಿನಾಲ್ಕು ತಾರೀಕು ಸೋಮವಾರ ಮತ್ತು ಮಂಗಳವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಉರ್ವ ಜಂಕ್ಷನ್ ನಲ್ಲಿ ಈ ಒಂದು ಸಾರ್ವಜನಿಕವಾಗಿ ಅಲ್ಲಿ ಕಾರ್ಯಕ್ರಮವನ್ನ ಮಾಡಿ ಆ ಭಾಗದ ಎಲ್ಲ ಜನರ ಗಮನಕ್ಕೆ ತಂದು ಅಲ್ಲಿ ಸಿಗ್ನೇಚರ್ ಕ್ಯಾಂಪೇನ್ ಅನ್ನ ಮಾಡಲಿಕ್ಕೆ ಕಾರ್ಯಕ್ರಮವನ್ನ ಹಾಕಿಕೊಳ್ತೇವೆ. ಅದೇ ರೀತಿ ಆ ನಾಲ್ಕು ಗಂಟೆಗೆ ಉರ್ವ ಜಂಕ್ಷನ್ ನಲ್ಲಿ, ಐದೂವರೆ ಗಂಟೆಗೆ ಉರ್ವ ಸ್ಟೋರ್ ನಲ್ಲಿ, ಆರೂವರೆ ಗಂಟೆಗೆ ಕುದ್ರೋಳಿಯಲ್ಲಿ. ಇದು ಹದಿಮೂರು ತಾರೀಕು. ಹದಿನಾಲ್ಕು ತಾರೀಕಿಗೆ ಮೂರು ಗಂಟೆಗೆ ಶಕ್ತಿನಗರ ಇಲ್ಲಿ, ನಾಲ್ಕು ಮೂವತ್ತು ಗಂಟೆಗೆ ಬೀಕರ್ನಕಟ್ಟೆಯಲ್ಲಿ, ಆರು ಗಂಟೆಗೆ ಕದ್ರಿ ಮಾರುಕಟ್ಟೆಯಲ್ಲಿ. ಇಷ್ಟು ಸ್ಥಳಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಸಾರ್ವಜನಿಕರಿಗೆ ಇದರ ಬಗ್ಗೆ ಮಾಹಿತಿ ನೀಡಿ, ಮತ ಕಳ್ಳತನ ಹೇಗಾಗ್ತದೆ, ಪ್ರಜಾಪ್ರಭುತ್ವದ ಹಕ್ಕನ್ನ ಕಳೆದುಕೊಂಡ್ರೆ ಅದು ಯಾವ ರೀತಿ ನೀವು ಪ್ರತಿಭಟನೆ ಮಾಡಬೇಕು, ಯಾವ ರೀತಿಯಲ್ಲಿ ಈ ಒಂದು ಕಳ್ಳತನದ ಮೂಲಕ ಸರ್ಕಾರಗಳು ಅಧಿಕಾರಕ್ಕೆ ತಂದಿದ್ದಾರೆ, ಪ್ರಜಾಪ್ರಭುತ್ವದಲ್ಲಿ ಕೊಟ್ಟಂತ ಹಕ್ಕನ್ನ ಹೇಗೆ ಕಸಿದುಕೊಳ್ತಾರೆ ಅಂತ ಹೇಳಿದ್ರ ಬಗ್ಗೆ ಮಾಹಿತಿ ನೀಡಿ ಸಾರ್ವಜನಿಕವಾಗಿ ಇದನ್ನು ಶಿಕ್ಷಾ ಇದು ಒಂದು ಸಹಿ ಸಂಗ್ರಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಜಿಲ್ಲಾದ್ಯಂತ ಇವತ್ತು ಯೂತ್ ಕಾಂಗ್ರೆಸ್ನವರು ಏನು ಎಂತ ಮೆರವಣಿಗೆ ಅದು, ದೀಟಿಗೆ ಮೆರವಣಿಗೆ, ಪಂಜಿನ ಮೆರವಣಿಗೆ, ಪಂಜಿನ ಮೆರವಣಿಗೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಬಂಟ್ವಾಳದಲ್ಲಿ ನಡೆದಿದೆ, ಮೊನ್ನೆ ಸುಳ್ಯದಲ್ಲಿ ನಡೆದಿದೆ, ಅದಕ್ಕಿಂತ ಮೊದಲು ಮಂಗಳೂರಲ್ಲಿ ನಡೆದಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಪಂಜಿನ ಮೆರವಣಿಗೆಯನ್ನ ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಂತಹ ತೀರ್ಮಾನ ಏನಿದೆ, ಇದರ ಮೂಲಕ ಇವತ್ತು ಪ್ರಜಾಪ್ರಭುತ್ವದ ಹಕ್ಕನ್ನ ಕಾಪಾಡಬೇಕು ಮತ್ತು ಪ್ರಜಾತಂತ್ರ ವ್ಯವಸ್ಥೆ ಚುನಾವಣೆಯ ಮೂಲಕ ಆಯ್ಕೆ ಆಗುವಂತಹ ಪ್ರತಿನಿಧಿಗಳು ಅದು ಜನರ ಸ್ವಂತ ಮತವನ್ನ ನೀಡಿ ಅವರನ್ನ ಆಯ್ಕೆ ಮಾಡಬೇಕು. ಕಳ್ಳತನದ ಮೂಲಕ ಮತದನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಅದು ಅತ್ಯಂತ ಅಕ್ರಮ ಕೆಲಸ ಅಂತ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಮಂಗಳೂರಿನಲ್ಲಿ ಕೂಡ ನಮ್ಮ ಇನ್ವೆಸ್ಟಿಗೇಷನ್ ಇದೆ. ಕೆಲವು ಡೋರ್ ನಂಬರ್ಗಳಲ್ಲಿ ವಿಜಯಪುರ, ಗುಲ್ಬರ್ಗ, ಬೀದರು ಈ ಕಡೆಯವರು, ಗುಜರಾತಿನವರು ಒಂದೊಂದು ಡೋರ್ ನಂಬರ್ ಅಲ್ಲಿ ಮೂವತ್ತು ಮೂವತ್ತೈದು ಮತ ಮತದಾರರು ನೋಂದಣಿ ಮಾಡಿದ್ದು ಇಲ್ಲಿಯೂ ಇದೆ. ಇವತ್ತು ಬೋಳೂರು ಆ ಭಾಗದಲ್ಲಿ ಹೋದರೆ ನಾವು ಹಾ ಬಜಿಲಕೇರಿ ಮತ್ತೆ ಆ ಭಾಗ ಯಾವ್ದು ಹೇಳ್ತಾರೆ ಅದಕ್ಕೆ, ಮಂಡಗುಡ್ಡ ಮತ್ತು ಒಳಗಡೆ ಹೋದ್ರೆ ಆ ಮತ್ತೆ ಇದು ನಿಮ್ಮ ಕೋಸ್ಟಲ್ ಬೆಲ್ಟ್ ಬೆಲ್ಟ್ ನಲ್ಲಿ ಆ ನಮ್ಮ ಸಮುದ್ರದ ತೀರದಲ್ಲಿ ಅನೇಕ ಕುಟುಂಬಗಳು ಒಂದು ಡೋರ್ ನಂಬರ್ನಲ್ಲಿ ಮೂವತ್ತು ಮೂವತ್ತೈದು ಓಟ್ಗಳನ್ನ ನೋಂದಾಯಿಸಿಕೊಂಡಿದ್ದಾರೆ. ಈ ಬಗ್ಗೆ ತನಿಖೆ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ವೋಟರ್ ಲಿಸ್ಟ್ ಅನ್ನು ತಾವು ವೆರಿಫೈ ಮಾಡಬೇಕು. ಹೊರಗಿನವರು ಅಲ್ಲಿಯೂ ಓಟ್ ಇಟ್ಕೊಳ್ತಾರೆ, ಇಲ್ಲಿಯೂ ಮತವನ್ನು ಹಾಕೊಳ್ತಾರೆ.
ಶಾಪಲ್ಲಿ ಡಿಲೀಟ್ ಮಾಡ್ತಾರೆ.
ಹಾ,
ಶಾಪಲ್ಲಿ.
ಶಾಪ್ಗಳಲ್ಲಿ ಕೆಲವು ಶಾಪ್ನ ಡೋರ್ ನಂಬರ್ ವಾಸದ ಮನೆಗಳಲ್ಲಿ ಇರಬೇಕು, ಶಾಪಿನಲ್ಲಿ ಕೆಲಸ ಮಾಡುವಂತ ಎಸ್ಟಾಬ್ಲಿಷ್ಮೆಂಟ್ಗಳಲ್ಲಿ ಓಟ್ಗಳನ್ನು ನೋಂದಾವಣಿಕೆ ಮಾಡಿದ್ದು ನಮ್ಮ ಗಮನದಲ್ಲಿದೆ. ಮುಂದಿನ ದಿನಗಳಲ್ಲಿ ಅದರ ಡೀಟೇಲ್ ಅನ್ನ ನಾವು ತಮ್ಮ ಗಮನಕ್ಕೆ ತಂದು ಕೊಡ್ತಾ ಇದ್ದೇವೆ. ಮತ್ತು ಈ ಬಗ್ಗೆ ಕೂಡ ಎಲ್ಲೆಲ್ಲಿ ಈ ಚೋರಿ ಕಾಮಗಳು ನಡೀತವೆ, ಕಳ್ಳತನದ ಕೆಲಸಗಳು ನಡೀತವೆ, ಅದಕ್ಕೆ ನಮ್ಮ ಹೋರಾಟವನ್ನ ನಾವು ಮಾಡ್ತೀವಿ ಅಂತ ಹೇಳೋದು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇವೆ. ಇದೊಂದು ಕೆಲಸದಲ್ಲಿ ನಾವು ಆ ಭಾಗಿಗಳಾಗ್ತೇವೆ ಅಂತ ಹೇಳುವುದನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಪ್ರಕ್ರಿಯೆ ಸುಮಾರು ಒಂದು ಹದಿನೈದು ದಿವಸದ ಮುಂದೆ ಮುಗೀತದೆ. ನಾವು ನೋಡಿ ಮಾಡುವಂತ ಪ್ರಕ್ರಿಯೆ ಹದಿನೈದು ದಿವಸದ ಹಿಂದೆ ಮುಗೀತದೆ.
ಅಲ್ಲ, ಹಾಕ್ಲಿಕ್ಕೆ ಬಂದವರೆಗೆ ಹಾ
ನಾವು ಮನೆ ಮನೆಗೆ ಹೋಗ್ತೇವೆ. ಮನೆ ಮನೆಗೆ ಹೋಗುವಾಗ ಆ ಅಡ್ರೆಸ್ ಅಲ್ಲಿ ಇರುದಿಲ್ಲ, ನಾವು ನೋಟ್ ಮಾಡಿ ಅಲ್ಲಿ ಇರ್ತೇವೆ.
ಅಂದ್ರೆ ಒಂದು ಸಿಸ್ಟಮ್ಯಾಟಿಕ್ ಟೈಪ್ ಆಫ್ ವರ್ಕ್ ಈ ಇಂಟರ್ನೆಟ್ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಲಾಸ್ಟ್ ಫಿಫ್ಟೀನ್ ಡೇಸ್ ಇರುವಾಗ ನಿಮ್ಮ ಬಿ ಎಲ್ ಒ ಮತ್ತು ಬಿ ಎಲ್ ಎ ಅವರು ಸೇರಿ ಅಪ್ರೂವ್ ಮಾಡಿ ಕೊಡ್ತಾರೆ. ಇಲೆಕ್ಷನ್ ಪ್ರೋಸೆಸ್ ಸ್ಟಾರ್ಟ್ ಆದ ಮೇಲೆ ಇದಕ್ಕೆ ಸೇರ್ಪಡೆಗೆ ಅಥವಾ ತೆಗಿಲಿಕ್ಕೆ ಅವಕಾಶ ಇಲ್ಲ. Last date of nomination is five. ಅದು ಪ್ರಿಂಟ್ ಆಗಿ ಬರುವಾಗ ಇನ್ನೂ ಟೈಮ್ ತಗೊಳ್ತದೆ. ಅದರ ಮಧ್ಯೆ ನಡೆಯುವಂತಹ ಪ್ರಕ್ರಿಯೆಗೆ ನಮ್ಮ ಆಕ್ಷೇಪ ಇದೆ.
ಈಗ ನೀವು ಹೇಳಿದ್ರಲ್ಲ ಮೂವತ್ತು ಮೂವತ್ತೆಂಟು ಅದರಲ್ಲಿ ಯಾರು?
ಸಿ, they are all ವರ್ಕಿಗೆ ಬಂದವರು. ಅವ್ರದ್ದು ಇನ್ನೊಂದು ಕಡೆ ಹೆಸರು ಇರ್ತದೆ.
ಸರ್ವಿಸ್ ಇದೆ. ಈಗ ಆರು permanent resident ಆಗಿ ಆರು ತಿಂಗಳು
ಅಲ್ಲಿ ಅವರು minimum six month they should be in a permanent resident ಆಗಿರ್ಬೇಕು.
ಅದ ಆರು ತಿಂಗಳ
ಅಲ್ಲ, ಯಾರಾದ್ರೂ ಆರು ತಿಂಗಳಿಗಿಂತ ಮುಂಚೆ ಅವರು ಬಂದು ಆ ಮನೆಯ ಡೋರ್ ನಂಬರ್ ವಾಸವಾಗಿರ್ಬೇಕು. ಇದು ಒಂದೇ ಮನೆ ವಾಸ ಡೋರ್ನಲ್ಲಿ ಎಲ್ಲಿ ಇದ್ದವ್ರನ್ನೆಲ್ಲ ಸೇರಿಸು.
ಈಗ ಈ
They should reside within six months ಅಲ್ಲಿ ಇರಬೇಕು. ಅವರು ಒಬ್ಬೊಬ್ಬರೇ ಇರಬೇಕು. ಇದು ಅರವತ್ತು ಅಲ್ಲ ಅಲ್ಲ ಮನೆ ಅಲ್ಲ, ನೀವು ಹಾಸ್ಟೆಲ್ ನಲ್ಲಿ ಹೇಳಿದ್ದು students, they are one person residing in one room or ಎರಡು two person residing in in a one room ಅಂತದ್ದು. ಇದು ಏನಿಲ್ಲ, ಒಂದು ಒಂದು ಒಂದು
ಅಂದ್ರೆ ನಮ್ಮ ಅದಕ್ಕೆ ಬರ್ತದೆ.
ಅಲ್ಲ, ಒಂದು ಡೋರ್ ನಂಬರ್ದಲ್ಲಿ ಒಂದು ಡೋರ್ನಲ್ಲಿ ಮುನ್ನೂರು ನಾಲ್ನೂರು ಜನ, ಅರವತ್ತು ಜನ, ಎಪ್ಪತ್ತು ಜನ.
ಹಾಸ್ಟೆಲ್ಗೆ ಎಷ್ಟು
ಮತ್ತೆ ಕಮರ್ಷಿಯಲ್ ಇದರಲ್ಲಿ ಯಾವುದು ಎಸ್ಟಾಬ್ಲಿಷ್ಮೆಂಟ್ ಅಲ್ಲಿ ಅವರನ್ನು ಹೇಗೆ ಆ ಡೋರ್ ನಂಬರ್ ಅಲ್ಲಿ ಸೇರಿಸಿಕೊಳ್ತಾರೆ?
ಇಲ್ಲ, ಎಲ್ಲೇ ಆಗಲಿ, ಯಾವ ಬೂತಲ್ಲಿ ಆಗಲಿ.
ಇದೆ ಇದೆ I will that's why I said I will give come out.
ಈಗ ಎಲೆಕ್ಷನ್ಗಿಂತ ಸುಮಾರು ದಿನಗಳ ಮೊದಲೇ ಪಟ್ಟಿ ಬಿಡುಗಡೆ ಆಗುತ್ತೆ ವೋಟರ್ಸ್. ಆವಾಗಲೇ ನಿಮ್ಗೆ ಅದನ್ನ ಟ್ರ್ಯಾಕ್ ಮಾಡಿ ಅದನ್ನ ಗಮನಕ್ಕೆ
ಆಕ್ಷೇಪ.
ತರ ನೀವು ಹೇಳಿದ್ದು ಸರಿ ಇದೆ. ನ- ನೀವು ಮೇಲ್ನೋಟಕ್ಕೆ ಅದು ಸರಿಯಾದ ಕ್ರಮ ಅಂತ ಅನಿಸ್ತದೆ, ಬಟ್ ಫಾಲ್ ಪ್ಲೇ ಇದೆ ಅಂತ ನಾನು ಹೇಳ್ತೇನೆ.
ಅಲ್ಲ,
ಅಲ್ಲ, ಫೈನಲ್ ಲಿಸ್ಟ್ ಎಲೆಕ್ಷನ್ ಗಿಂತ ನೀವು ಹೇಳಿದ್ದು ಕರೆಕ್ಟ್. ಎಲೆಕ್ಷನ್ ಒಂದು ಹದಿನೈದು ದಿನಕ್ಕೆ ಮೊದಲು ಎಲೆಕ್ಷನ್ ಲಿಸ್ಟ್ ಕೊಡ್ತಾರೆ, ಒಂದು ಕೊಡ್ತಾರೆ ಎಲ್ಲ ಬೂತ್.
ಎಲ್ಲ ಪಕ್ಷಗಳಿಗೆ ಕೊಡ್ತಾರೆ.
ಆದ್ರೆ ನೀವು ಲಾಸ್ಟ್ ಮಿನಿಟಿಗೆ ಬೂತ್ಗೆ ಬರುದು ಇನ್ನೊಂದು ಲಿಸ್ಟ್ ಬರ್ತದೆ. ಅದು ಆ- ಅದು ಬೂತಿಗೆ ಉಂಟಲ್ಲ, ಬೂತಿಗೆ ಇಡ್ಲಿಕ್ಕೆ
ಸರಿ, ಅದು
ಫೈವ್ ಪರ್ಸೆಂಟ್ ಜಾಸ್ತಿ.
ಆ, ಇಲ್ಲ, ಜಾಸ್ತಿ ಇರ್ತದೆ.
ಅಯ್ಯೋ ಇಲ್ಲ,
ನಾವು ನಾವು ಕೊಡುದು ಉಂಟಲ್ಲ, ನಾವು ಮನೆ ಮನೆಗೆ ಹೋಗುವಾಗ ನಮ್ಗೆ ಕೊಡುವಂತಹ ವೋಟರ್ ಲಿಸ್ಟೇ ಬೇರೆ, ಅಲ್ಲಿ ಬೂತಲ್ಲಿ ಇರುವ ವೋಟರ್ ಲಿಸ್ಟೇ ಬೇರೆ.
ಜಾಸ್ತಿ ಇದೆ, ಜಾಸ್ತಿ ಜಾಸ್ತಿ.
ಬೇರೆ.
ಅದ್ರಲ್ಲಿ ಅವರು ಹೊಡೆದಾಡ್ತಾರೆ, ಅದ್ರಲ್ಲಿ ಹೊಡೆದಾಡ್ತಾರೆ.
ಈಗ ಈಗ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ನೀವು ಹದಿನೈದು ಸಾವಿರಕ್ಕೂ ಜಾಸ್ತಿ ವೋಟರ್ಸ್ ಈ ತರ ಇದೆ.
ಹಂಡ್ರೆಡ್ ಪರ್ಸೆಂಟ್.
ಸೋಲ್ತೇವೆ ಅಂತ ಎಣಿಸಿ.
ಅಲ್ಲಲ್ಲ, ಈ ತರ ಆ, ಇದು ಮತಗಳ್ಳತನ ಆಗಿದೆ ಅಂತ ನೀವು ಹೇಳ್ತೀರಾ?
ಸೊ ನಾವು ಇನ್ನೂ ಆ ಪ್ರೋಸೆಸ್ ಅಲ್ಲಿ ನಾವು ಹುಡುಕ್ತಾ ಇದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಒಂದೊಂದು ಬೂತ್ ನಲ್ಲಿ ಹತ್ತತ್ತು ಓಟ್ ಜಾಸ್ತಿ ಮಾಡಿದ್ರೆ ಎಷ್ಟಾಯ್ತು? ಇನ್ನೂರ ಮೂವತ್ತೆಂಟು ಬೂತ್ ಅಲ್ಲಿ ಮೂರು ಮೂರುವರೆ ಸಾವಿರ ಜಾಸ್ತಿ.
ಇಲ್ಲ, ಈ ಕ್ಯಾಂಪೇನ್ ಸ್ಟಾರ್ಟ್ ಮಾಡಿ ರಾಹುಲ್ ಗಾಂಧಿ ತಿಂಗಳಾಯ್ತು.
ಅಂದ್ರೆ
ಹುಡುಕ್ತಾನೆ ಇದ್ದಾರೆ, ಅದನ್ನು ಇನ್ನೂ ಸಿಕ್ಕಿಲ್ಲ ಅಂತ.
ಮಾಡ್ತಾ ಇದ್ದೀವಿ, ನಮ್ದು ಪ್ರೊಸೆಸ್ ಸ್ಟಾರ್ಟ್ ಆಗ್ತಾ ಇದೆ. ಅದು ಸ್ಟೇಟ್ ವೈಸ್ ಇದೆ ಅಲ್ವಾ?
ಅಂದ್ರೆ
ನಾವು ನಮ್ಮ ಹತ್ರ ಹತ್ರ ಬರುವಾಗ ಈಗ ಈ ಗಗ್ಗರ ಬರೋದು ಯಾವಾಗ ಯಕ್ಷಗಾನದಲ್ಲಿ ಗೊತ್ತಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಆಗುವಾಗ ಯಾವ್ದು ಯಕ್ಷಗಾನದಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಇರುವಾಗ ನಿತ್ಯ ಎಲ್ಲ ಬಿಡಿಸ್ಬೇಕಲ್ಲ, ಹಾಗೆ ನಮ್ಗೆ ಈಗ ಹತ್ರ ಹತ್ರ ಬರ್ತಾ ಇದೆ ಚುನಾವಣೆ, ನಾವು ಹುಡುಕ್ತಾ ಇದ್ದೇವೆ. ಅವರೆಲ್ಲ ಸೇರಿಸುದು ಈಗ.
ಈಗ ಮತಗಳ್ಳತನ ಆಗಿರೋದು ನಿಜ ಆಗಿದೆ. ಒಂದೊಂದು ನಮ್ಮ dakshinakannada ಜಿಲ್ಲೆಯಲ್ಲಿ ಮತಗಳ್ಳತನ ಮಾಡಿ ಗೆದ್ದಿದ್ದೀರಿ ಅಂತ ಹೇಳಿ.
ಅಲ್ಲ, ಗೆದ್ದಿದ್ದೀರಿ ಅಂತ ನಾನು ಹೇಳ್ತೀನಿ.
ನಮ್ಮ ಜಿಲ್ಲೆ.